ಈಗ
ಸ್ವಲ್ಪ ದನಿ ಒಂದ್ ಜರ ಎತ್ತರಕ್ಕೆ.
ಈ ಈ ವಿಚಾರವಾಗಿ ಕೊಂಡಗುಳಿ ಕೇಶಿರಾಜನ ಗ್ರಾಮಕ್ಕೆ ಕೊಂಡ್ ಕೊಂಡಗುಳಿ ಕೇಶಿರಾಜನ ಕೊಂಡಗುಳಿ ಎಂಬ ಅಭಿಧಾನದ ಅಭಿಧಾನವನ್ನು ಪರಿವರ್ತಿಸಿಕೊಡಲು ಮಾನ್ಯ ಪಂಚಾಯಿತಿ ಮಾಗಣಗೇರ ಈ ಅಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಸೂಕ್ತ ಮಾರ್ಗದ ಮೂಲಕ ಕೊಡಬೇಕಂತ ತಿಳ್ಕೊಂಡು ಊರವರೆಲ್ಲ ಇಚ್ಛೆ ಆಗಿರೋದ್ರಿಂದ ಸಮಸ್ತ ಗ್ರಾಮದ ವತಿಯಿಂದ ಅವರೆಲ್ಲ ಅವರಿಗೆ ಕೊಡಬೇಕೆಂದು ಒಂದು ಮನವಿಯನ್ನು ಸಿದ್ಧಪಡಿಸಲಾಗಿದೆ.
ಸಮಸ್ತ ಗ್ರಾಮಸ್ಥರ ಪರವಾಗಿ
ಈಗ ಸೂಕ್ತ ಮಾರ್ಗದ ಮೂಲಕ ಅಧ್ಯಕ್ಷರು ಮತ್ತು ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಮಾಗಣಗೇರ ಇವರಿಗೆ. ವಿಷಯ: ಕೇಶಿರಾಜನ ಜನ್ಮ ಸ್ಥಳವಾದ ಕೊಂಡಗುಳಿಗೆ ಕೇಶಿರಾಜನ ಕೊಂಡಗುಳಿ ಎಂದು ನಾಮಕರಣ ಮಾಡುವ ಕುರಿತು. ಮಾನ್ಯರೇ, ಈ ಮೇಲಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಹನ್ನೊಂದನೇ ಶತಮಾನದಲ್ಲಿ ಆಗಿ ಹೋದ ಶರಣ ಕೊಂಡಗುಳಿ ಕೇಶಿರಾಜರ ಜನ್ಮಸ್ಥಳ ಮತ್ತು ಐಕ್ಯ ಸ್ಥಳವಾಗಿದ್ದ ಕೊಂಡಗುಳಿ ಗ್ರಾಮವು ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುತ್ತಿದ್ದು, ಯಾವ ರೀತಿ ಕಲ್ಯಾಣಕ್ಕೆ ಬಸವ ಕಲ್ಯಾಣ ಮತ್ತು ಬಸವನ ಬಾಗೇವಾಡಿ ಬಸವನ ಬಾಗೇವಾಡಿ ಎಂದು ಮರುನಾಮಕರಣಗೊಂಡ ರೂಢಿಯಲ್ಲಿ ಮತ್ತು ಕಂದಾಯ ಇಲಾಖೆಯಲ್ಲಿ ನೋಂದಣಿಯಾಗಿ ಕರೆಯುವ ಹಾಗೆ ಕೊಂಡಗುಳಿ ಗ್ರಾಮದಲ್ಲಿ ಕೇಶಿರಾಜ ಶರಣರ ಜನ್ಮಸ್ಥಳ ಮತ್ತು ಐಕ್ಯ ಸ್ಥಳ ಹಾಗೂ ಅವರಿಗೆ ಸಂಬಂಧಿಸಿದ ಐತಿಹಾಸಿಕ ಪುರಾವೆಗಳು ಇದ್ದ ಕಾರಣ ಇವರು ಇತಿಹಾಸದಿಂದ ಮರೆಯಾಗದಂತೆ ಈ ಗ್ರಾಮಕ್ಕೆ ಕೇಶಿರಾಜನ ಕೊಂಡಗುಳಿ ಎಂದು ನಾಮ ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಬೇಕೆಂದು ಸಮಸ್ತ ಶರಣ ಬಂಧುಗಳು ಹಾಗೂ ಸಮಸ್ತ ಗ್ರಾಮದ ಭಕ್ತರು ಮತ್ತು ಸಮಸ್ತ ಸಾರ್ವಜನಿಕರು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಸೂಕ್ತ ನಿರ್ಣಯ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳಲಾಗಿದೆ.
ಮತ್ತೆ ನೀವು ಒಂದೆರಡು ಹಂಗೆ ಫೋಟೋ ತೆಗೀರಿ. ಶ್ರೀಕಾಂತ ಗ್ರಾಮ
ಧನ್ಯವಾದಗಳೊಂದಿಗೆ.
ಈ ಊರಿನ ಗ್ರಾಮ ಪಂಚಾಯತಿ ಸದಸ್ಯರ
ಈತಿ ಸಮಸ್ತ ಕೊಂಡಗುಳಿ ಸಾರ್ವಜನಿಕರು ಮತ್ತು ಭಕ್ತರು ಹಾಗೂ ಹಿತೈಷಿಗಳು ಈ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳ ಮೂಲಕ ನಾವು ಮನವಿಯನ್ನು ಸಮರ್ಪಿಸ್ತಾ ಇರ್ತಕ್ಕಂಥದ್ದು ನಮ್ಮ ಅಭಿಲಾಷೆಯಾಗಿರುವುದರಿಂದ ಈ ಮನವಿಯನ್ನು ಪುರಸ್ಕರಿಸಬೇಕೆಂದು ಮತ್ತೊಮ್ಮೆ ತಮ್ಮಲ್ಲಿ ಮತ್ತು ಗ್ರಾಮದ ಎಲ್ಲರಲ್ಲಿ ಮತ್ತು ಯೂಟ್ಯೂಬ್ ಚಾನಲಿನ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ನಾನು ವಿರಮಿಸುತ್ತೇನೆ. ಜೈ ಹಿಂದ್, ಜೈ ಭಾರತ ಜನನಿಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ.
ಶ್ರೀಕಾಂತ ನಾ ಫೋಟೋ ತೆಗೆದು ಬರ್ರಿ ಒಳಗೆ.
ನಿಮ್ಮ ಹೆಸರು ಬೇರೆ, ನಿಮ್ಮ ಹೆಸರು ಎಲ್ಲ ಬರ್ಕೊತಾರೆ.